ಇವತ್ತು ನಾನು ನಿಮ್ಗೆ ಒಂದು ಚಂದದ ಜಾಗ ತೋರಿಸ್ತೇನೆ ಆಯ್ತಾ? ಹೇಗುಂಟು? ಕೇರಳದ ಹಾಗೆ ಇಲ್ವಾ? ಆದ್ರೆ ಇದು ಕೇರಳ ಅಲ್ಲ, ನಮ್ಮ ಮನೆ. ನಾನು ಹುಟ್ಟಿ ಬೆಳೆದ ಊರು. ನಮ್ಮ ಊರಿನ ಹೆಸರು ಮೈಲೊಟ್ಟು ಅಂತ. ನಮ್ಮ ಮನೆಯ ಹತ್ತಿರ ನಿಸರ್ಗ ಸೌಂದರ್ಯ ಎಷ್ಟು ಚಂದ ಉಂಟು ತೋರಿಸ್ತೇನೆ ಬನ್ನಿ. ಈ ಜಾಗ ಗೊತ್ತಾಯ್ತಾ? ನಾನು ಶಾಲಾ ಮಕ್ಕಳ ಪ್ರವಾಸದ ವಿಡಿಯೋ ಮಾಡಿದ್ದಿಲ್ಲೇ. ಎಷ್ಟು ಚಂದ ಉಂಟಲ್ಲ? ಇದು ನೋಡಿ, ಇದು ಶಾಂಭವಿ ನದಿ. ಈ ನದಿಯನ್ನು ದಾಟಿದ್ರೆ ಉಡುಪಿ ಜಿಲ್ಲೆ. ನಾವು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ಭಾಗದಲ್ಲಿ ಇದ್ದೇವೆ. ನಮ್ಮ ಮನೆಯಿಂದ ಇಲ್ಲಿಗೆ ಖಾಲಿ ಐದು ನಿಮಿಷದ ದಾರಿ. ಇದು ನಮ್ಮ ಮನೆಗೆ ಹೋಗುವ ದಾರಿ ನೋಡಿ. ಈ ದಾರಿಯಲ್ಲಿ ಒಂದು ಸಣ್ಣ ಫಾಲ್ಸ್ ಕೂಡ ಸಿಗ್ತದೆ. ಅಂದ ಹಾಗೆ ಇದು ಯಾರು ಗೊತ್ತಾಯ್ತಾ? ನನ್ನ ತಂದೆ. ನೋಡಿ, ಗೋಣಿ ಕೈಯಿಂದ ಹಿಡಿಯದೆ ಎಷ್ಟು ಚಂದ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಭಯಂಕರ ಅಲ್ಲ? ನಮ್ಮ ಮನೆಯ ಹೆಸರು ಕೆದುಬರಿ ಮನೆ ಅಂತ. ಕೆದು ಅಂದ್ರೆ ಎಂತ ಗೊತ್ತುಂಟಾ? ಕೆರೆ, ತುಳುವಿನಲ್ಲಿ ಕೆದು ಅಂತ. ಬರಿ ಅಂದ್ರೆ ಬಳಿ. ಕೆರೆಯ ಬಳಿ ಇರುವ ಮನೆ ಆದ ಕಾರಣ ಕೆದುಬರಿ ಮನೆ ಅಂತ ಹೆಸರು. ಮೊನ್ನೆ ನಾನು ಜನಗಣತಿ ವಿಡಿಯೋ ಮಾಡಿದ್ದಲ್ಲ, ಇದು ಅದೇ ದಿನ ಶೂಟ್ ಮಾಡಿದ್ದು. ಆ ದಿನ ನಮ್ಮ ಮನೆಯಲ್ಲಿ ಮಹಾನವಮಿ ಪೂಜೆ ಇತ್ತು. ತುಳುವಿನಲ್ಲಿ ಮಾರ್ನಮಿ ಪೂಜೆ ಅಂತ ಹೇಳ್ತಾರೆ, ಕೊಂಕಣಿಯಲ್ಲಿ ಮನ್ಮಿ ದೇವು ಅಂತ ಹೇಳ್ತೇವೆ. ಇಲ್ಲಿ ನೋಡಿ, ನಾವೆಲ್ಲರೂ ಬೆಳಗ್ಗೆ ತಿಂಡಿ ತಿನ್ಲಿಕ್ಕೆ ಕುತ್ಕೊಂಡಿದ್ದೇವೆ. ತಾಜಾ ಬಾಳೆ ಎಲೆಯಲ್ಲಿ ಬಿಸಿ ಬಿಸಿ ಗುಂಡಿಯಾಗಿ ಈಗ ಅಮ್ಮ ಅಡುಗೆಯ ಕೆಲಸ ಆರಂಭ ಮಾಡಿದ್ದಾರೆ ನೋಡಿ. ಒಂದು ಕಡೆಯಲ್ಲಿ ಬಿಸಿ ಬಿಸಿ ಪಾಯಸ ರೆಡಿ ಆಗ್ತಾ ಉಂಟು, ಇನ್ನೊಂದು ಕಡೆಯಲ್ಲಿ ಜಿ ಎಸ್ ಬಿ ಸ್ಪೆಷಲ್ ದಾಳಿತೋಯ್ ಆಗ್ತಾ ಉಂಟು. ಇಲ್ಲಿ ನೋಡಿ, ಈ ಪಾತ್ರೆಗೆ ನಮ್ಮ ಭಾಷೆಯಲ್ಲಿ ಪೆಡವಣ ಅಂತ ಹೇಳ್ತೇವೆ. ಕನ್ನಡ ಮತ್ತು ತುಳುವಿನಲ್ಲಿ ಎಂತ ಹೇಳ್ತಾರೆ ನಿಮ್ಗೆ ಗೊತ್ತುಂಟಾ? ಗೊತ್ತಿದ್ರೆ ಹೇಳಿ. ಇದು ನಮ್ಮ ದೇವರ ನೈವೇದ್ಯಕ್ಕೆ ಬೆಲ್ಲದ ಅಪ್ಪ ಮಾಡುವ ಒಂದು ಕ್ರಮ ಉಂಟು. ಅಕ್ಕಿ ಮತ್ತು ಬೆಲ್ಲ ಹಾಕಿ ಈ ಅಪ್ಪವನ್ನು ಮಾಡುದು. ನಮ್ಮ ಕಡೆಯಲ್ಲಿ ಅಪ್ಪ ಅಂತ ಹೇಳ್ತೇವೆ, ನಿಮ್ಮ ಕಡೆಯಲ್ಲಿ ಇದಕ್ಕೆ ಎಂತ ಹೇಳ್ತಾರೆ ಗೊತ್ತುಂಟಾ? ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಹೇಳಿ. ಇದು ಪ್ರತಿ ವರ್ಷ ನನ್ನ ಚಿಕ್ಕಪ್ಪ ಮಾಡುದು. ಈ ಕೆಲಸಕ್ಕೆ ಉಂಟಲ್ಲ ಭಯಂಕರ ತಾಳ್ಮೆ ಬೇಕು. ಅರ್ಜೆಂಟ್ ಮಾಡಿದ್ರೆ ಹೋಯ್ತು. ಕೊನೆಗೆ ಅಡಿಗೆ ಕೆಲಸ ಎಲ್ಲ ಆಯ್ತು, ಈಗ ಪೂಜೆಯ ಕೆಲಸ ಆರಂಭ. ಇದು ನೋಡಿ ನಮ್ಮ ದೇವರ ಕೋಣೆ. ಈಗ ಎಲ್ಲ ಇಷ್ಟು ದೊಡ್ಡ ದೇವರ ಕೋಣೆ ಎಲ್ಲಿ ಇರ್ತದೆ? ನಮ್ದು ತುಂಬಾ ಹಳೆಯ ಮನೆ ಆದ ಕಾರಣ ದೇವರ ಕೋಣೆ ಇಷ್ಟು ದೊಡ್ಡದುಂಟು. ನಾವು ಆ ದಿನ ಎಂತೆಲ್ಲ ಅಡುಗೆ ಮಾಡಿದ್ದೆವೋ ಅದನ್ನು ಹೀಗೆ ಬಾಳೆ ಎಲೆಯಲ್ಲಿ ಬಡಿಸುವ ಕ್ರಮ ನೋಡಿ. ಪೂಜೆಗೆ ಆರಂಭ ಆಯ್ತು. ನೀವೆಲ್ಲ ಅಲ್ಲಿಂದಲೇ ಕೈ ಮುಗೀರಿ ಆಯ್ತಾ, ಪೂಜೆ ಆಗ್ತಾ ಉಂಟು. ಪೂಜೆ ಆಗಿ ಇನ್ನು ಊಟ. ನಮ್ಮ ದೊಡ್ಡ ಚಾವಡಿ ನೋಡಿ. ಈ ಚಾವಡಿಯಲ್ಲಿ ಒಮ್ಮೆ ಒಂದು ಐವತ್ತು ಮಂದಿ ಕೂತ್ಕೊಂಡು ಊಟ ಮಾಡ್ಬೋದು. ಈಗ ನಿಮ್ಗೆ ನಾನ್ ಕಾಣುದಿಲ್ಲ, ಯಾಕಂದ್ರೆ ನಾನು ಬಡಿಸ್ತಾ ಇದ್ದೆ. ಎಲ್ಲ ಜಿ ಎಸ್ ಬಿ ಶೈಲಿಯ ಅಡುಗೆ ಆಯ್ತಾ. ದಳಿತಾಯ, ಬರ್ಷಿ ಉಪ್ಕರಿ, ಕುವಳೆ ಸಸಾಮ, ಅಂಬಟ, ಚಪ್ಪಿಕೀರಿ. ಆ ದಿನ ಒಂದು ವ್ಲಾಗ್ ಮಾಡಬಹುದಿತ್ತು ಎಂತೆಲ್ಲ ಉಂಟು ಊಟಕ್ಕೆ ಅಂತ, ಬಟ್ ನನಗೆ ಆಗ್ಲಿಲ್ಲ ಮಾಡ್ಲಿಕ್ಕೆ. ಹೀಗೆ ಹಬ್ಬ ಇದ್ದಾಗ ನಾವೆಲ್ಲರೂ ಒಟ್ಟಿಗೆ ಸೇರ್ತೇವೆ. ಎಲ್ಲರೂ ಬಂದ್ರೆ ಒಂದು ನೂರೈವತ್ತು ಜನ ಒಟ್ಟು ಸೇರ್ತೇವೆ. ಆದ್ರೆ ಪರ ಊರ್ನಲ್ಲಿ ಇರುವ ಕಾರಣ ಆ ದಿನ ಇಷ್ಟೇ ಮಂದಿ ಬಂದದ್ದು. ಒಟ್ಟಿಗೆ ಕೂಡಿ ಒಂದು ಹಬ್ಬವನ್ನು ಆಚರಿಸುವ ಖುಷಿಯೇ ಬೇರೆ ಅಲ್ಲ.
ಇಲ್ಲಿಗೆ ನಮ್ಮ ಒಂದು ಪುಟ್ಟ ಊರಿನ ಕೆದುಬರಿಯಲ್ಲಿ ಒಂದು ದಿನದ ವ್ಲಾಗ್ ಮುಗಿಯಿತು. ಧನ್ಯವಾದಗಳು.